ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಜನಸೇವಕ ಬೊಂಬೈ ಸ್ವಾಮಿ ಹಿರೇಮಠ ಜೋಳಗಿರಿ ಅಂತೇಳಿ. ಇವತ್ತಿನ ದಿನ ಪುನೀತ ಪುಣ್ಯಾಶ್ರಮ, ನೊಂದ ಮನಸ್ಸುಗಳ ಗೂಡು, ಮಕ್ಕಳಿಲ್ಲದ ನೊಂದವರಿಗೆ ಇವತ್ತಿನ ದಿನ ಹಟ್ಟಿ ಚಿನ್ನದ ಗಣಿಯಿಂದ ನಮ್ಮ ರಾಮು ಸರ್ ಅವರು, ಹಾಗೇನೆ ಅಣ್ಣ ಮಾಸ್ ನಮ್ಗೆ ಪ್ರತಿ ಒಂದು ಎಲ್ಲರಿಗೂ ಹೆಲ್ಪ್ ಮಾಡ್ತಾರೆ. ಯಾಕೋ ಕಡಿಮೆ ಮಾಡ್ತಿದ್ದಾರೆ. ಅವ್ರಿಗೆ ಹೃದಯಪೂರ್ವಕವಾಗಿ ಒಂದು ಧನ್ಯವಾದ ಸಲ್ಲಿಸ್ತೀನಿ. ಇವತ್ತಿನ ದಿನ ನಮ್ಮ ಸೇವೆಯನ್ನು ಮೆಚ್ಚಿಕೊಂಡು ಹಟ್ಟಿ ಚಿನ್ನದ ಗಣಿ ಅವರು ಒಂದು ಸಲ ನಮಗೆ ಆ ಹಾಲು ತಗೊಂಬಂದು, ಬಿಸ್ಕೆಟ್ ತಗೊಂಬಂದು ಎಲ್ಲರಿಗೆ ಇವತ್ತಿನ ದಿನ ಆಶ್ರಮಕ್ಕೆ ತಂದಿರುವಂತ ಅವ್ರಿಗೆಲ್ಲರಿಗೂ ನಾನು ಚಿರಋಣಿ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಆಶ್ರಮದ ಕುರಿತು ಒಂದು ಎರಡು ಅಣ್ಣ ಸರ್ ಒಂದು ಎರಡು ಮಾತಾಡ್ಬೇಕಂತ ಹೇಳಿ ಕೇಳ್ತೇನೆ.
ಹಲೋ. ಇಲ್ಲಿದ್ದೆಲ್ಲರಿಗೂ ನಮಸ್ಕಾರ. ಅದೇ ರೀತಿ ಇವರು ನಮ್ಮ ಅನಾಥಾಶ್ರಮ ನಡೆಸೋಂಥವ್ರಿಗೂ ನನ್ನ ಹೃದಯಪೂರ್ತಿ ನಮಸ್ಕಾರ. ಯಾಕಂದರೆ ಎಷ್ಟು ಆಸ್ತಿ ಇದ್ರೂ ಏನಿದ್ರು ಇಷ್ಟು ಜನ ಇಟ್ಕೊಂಡು ಸಾಕಬೇಕಂದ್ರೆ ಭಾಳ ಕಷ್ಟ ಇದೆ. ಅದೇ ರೀತಿಯಾಗಿ ಪಾಪ ಮೇಡಮ್ ಅವರಾಯಿತು, ಸಾರ್ ಅವರಾಯಿತು, ಪಾಪ ಬುದ್ಧಿವಂತವರು, ಪಾಪ ಮಾತು ಬರಲಾರ್ದವರು ಎಲ್ಲ ಮನೆ ಬಿಟ್ಟು ಬಂದವ್ರನ್ನೆಲ್ಲ ಇಟ್ಕೊಂಡು ಸಾಕ್ತಾ ಇದ್ದಾರೆ ಅಂದರೆ ಅವ್ರಿಗೆ ನಾವು ಎಷ್ಟು ಕೊಟ್ಟರು ಸಂತೋಷ. ಭಾಳ ನಮ್ಗೆ ಅವ್ರನ್ನ ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ಲಾಸ್ಟ್ ಟೈಮ್ ಅಲ್ಲಿ ಆಶ್ರಮ ಇದ್ದಾಗ ಬರ್ತಿದ್ವಿ, ಮತ್ತು ಈ ಸಾರಿ ಪಾಪ ಇಲ್ಲಿಗೆ ಬಂದಿದ್ದಾರೆ. ಅವರು ಭಾಳ ಕಷ್ಟದಿಂದ ಎಲ್ಲರನ್ನು ಸಾಕ್ತಾ ಇದ್ದಾರೆ. ಏನೋ ದೇವರು ಅವ್ರಿಗೆ ಆಶೀರ್ವಾದದಿಂದ ಇನ್ನೂ ಶಕ್ತಿ ಕೊಡಲಿ ಅಂತೇಳಿ ಎಲ್ಲರ ಹತ್ರ ಕೇಳ್ಕೊತೀವಿ. ಇನ್ನೊಂದೇನೆಂದರೆ ಸಾಹೇಬ್ರಿಗೆ ಪಾಪ ಲಿಂಗಸೂರಲ್ಲಿ ಅಲ್ಲಿ ಇಲ್ಲಿ ತಿರುಗ್ತಾ ಬರ್ತಿರ್ತಾರೆ, ಅವಾಗಲೂ ಭೇಟಾಗ್ತಿರ್ತೀವಿ ನಾವು. ಏನೇ ಆಗಲಿ ಸ್ವಲ್ಪ ದೊಡ್ಡವರು ಯಾರು ಇದ್ದವರು ಇಂಥವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಲಿ ಅಂತೇಳಿ ನಾನು ಕಳಕಳಿಯಿಂದ ಅವ್ರನ್ನ ಕೇಳ್ಕೊಂತೀನಿ. ಇನ್ನೊಂದೇನೆಂದರೆ ಇಂಥವ್ರು ಸಿಗಬೇಕಂದ್ರೆ ಭಾಳ ಕಷ್ಟ. ಇಂಥವ್ರಿಗೆ ಕೋಟಿ ಕೋಟಿ ಇದ್ದವರೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿ ಸರ್, ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀವಿ ನಿಮಗೆಲ್ಲ. ಇಂಥವ್ರಿಗೆ ಕೈ ಜೋಡಿಸಿ ಸ್ವಲ್ಪ ನಿಮ್ಮ ಕೈನಲ್ಲಾದಷ್ಟು ಕೊಡ್ರಿ, ಅವ್ರಿಗೂ ಸ್ವಲ್ಪ ಹೆಲ್ಪ್ ಆದಂಗೆ ಆಗುತ್ತೆ, ನಿಮಗೂ ಪುಣ್ಯ ಸಿಗುತ್ತೆ ಅಂತೇಳಿ ನನ್ನ ನಾಲ್ಕು ಮಾತುಗಳನ್ನ ನಿಲ್ಲಿಸ್ತಾ ಇದ್ದೀನಿ. ಟೈಮ್ ಆಗಿದೆ.
ಸರ್ ಬಂದರೆ ಕಾಲ್ ಮಾಡಿ ಸರ್, ಬರ್ತಿರ್ತೀನಿ. ಮತ್ತೆ ಭಾಳ ದೂರ ಹೋಗ್ಬೇಕು, ನಾವು ಇರ್ತಿದ್ವಿ. ಎಂತ ಹತ್ತಿರದ ಈಗ ಟೈಮ್ ಓವರ್. ಇಲ್ಲಿ ನಮ್ಮ ಸಲುವಾಗಿ ಇನ್ನೊಂದು ಮೂವರು ಕಾಯ್ತಾ ಇದ್ದಾರೆ. Right, right, right. ಇಲ್ಲಿ ನಾವು ಮಾಡ್ಬೇಕಾಗಿದ್ದು ನೀವೇ ಮಾಡಕತ್ತೀರಿ.
ಬರ್ರಿ ಸರ್, ಈ ಕಡೆ ಬರ್ರಿ.
ಬಾ ಬಾ, ಇಲ್ಲಿ ಬಾ.
ಬರ್ರಿ ಸರ್.
ಬನ್ನಿ ಸರ್. ಬನ್ನಿ ಸರ್, ಈ ಕಡೆ.
ಬನ್ನಿ ಸರ್.
ಹಾಂ ಸರ್.
ತೊಂದರೆ ತಗೊಂಡ್ರಿ ಸರ್.